ನಮಸ್ಕಾರ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವ್ರ ಮೇಲೆ ಒಂದು ಕಣ್ಣಿಟ್ಟಿರ್ರಿ ಮನೆಯಲ್ಲಿ ಎಲ್ಲರೂ. ಯಾಕೆ ಅಂತ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ಹದಿನೆಂಟನೇ ವಯಸ್ಸಿನಿಂದ ಒಬ್ಬ ಮನುಷ್ಯನಿಗೆ ಹದಿನೆಂಟನೇ ವಯಸ್ಸಿನಿಂದ ನಲವತ್ತು ವರ್ಷ ನಲವತ್ತೈದು ವರ್ಷದೊಳಗಡೆ, ಹದಿನೆಂಟನೇ ವಯಸ್ಸಿನಿಂದ ನಲವತ್ತು ನಲವತ್ತೈದು ವರ್ಷದೊಳಗಡೆ ಇರೋ ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ, ಪುರುಷರಾಗಲಿ ಸ್ತ್ರೀಯರಾಗಲಿ, ಹುಡುಗ ಆಗಲಿ ಹುಡುಗಿ ಆಗಲಿ, ಮದುವೆ ಆಗಿರೋರಾಗಲಿ, ಮದುವೆ ಆಗಿರೋ ಪುರುಷ ಆಗಿರ್ಬೋದು, ಮದುವೆ ಆಗಿರೋ ಸ್ತ್ರೀ ಆಗಿರ್ಬೋದು, ಈ ಎಸ್ಪೆಷಲಿ ಈ ಒಂದು ರಾಶಿ ನಕ್ಷತ್ರದವರ ಮೇಲೆ ಒಂದು ಮನೆಯವರು ಕಣ್ಣಿಟ್ಟಿರ್ರಿ. ಯಾಕೆ ಅಂತ ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ ಹೇಳ್ತಾ ಹೋಗ್ತೀನಿ. ಈಗ ಈ ನೋಡಿ, ಜಾತಕದಲ್ಲಿ ಎಸ್ಪೆಷಲಿ ಲಗ್ನ ಯಾವುದೇ ಲಗ್ನಗಳಾಗಿರಲಿ, ಯಾವುದೇ ಲಗ್ನದಲ್ಲಿ ಹುಟ್ಟಿರಲಿ, ಯಾವುದೇ ಒಂದು ತಿಥಿ ಯೋಗಕರಣ ಪಾದದಲ್ಲನ್ನು ಹುಟ್ಟಿರಲಿ, ಈ ಎಸ್ಪೆಷಲಿ ದಶಾಭುಕ್ತಿಗಳಂತ ಬರುತ್ತೆ. ಚಂದ್ರದಶೆ, ರಾಹುದಶೆ, ಬುಧದಶೆ, ಶುಕ್ರದಶೆ, ಗುರುದಶೆ, ಶನಿ ದಶೆ ಈ ವಯಸ್ಸಿನೊಳಗಡೆ ನಡೆದು ಎಸ್ಪೆಷಲಿ ಈ ದಶಾ ಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಚಂದ್ರ, ರಾಹು, ಬುಧ, ಶುಕ್ರ, ಗುರು, ಶನಿ ಬಂದು ಈ ಐದನೇ ಮನೆ, ಐದನೇ ಮನೆ ಅಂತಂದರೆ ಐದನೇ ಮನೆ ಲವ್ವಿನ ಮನೆ, ಐದನೇ ಮನೆ ಪ್ರೀತಿ ಪ್ರೇಮದ ಮನೆ, ಐದನೇ ಮನೆ ಪ್ರಣಯದ ಮನೆ, ಐದನೇ ಮನೆ ಇಷ್ಟಪಡುವ ಮನೆ, ಐದನೇ ಮನೆ ಲವ್ ಮಾಡುವ ಮನೆ, ಐದನೇ ಮನೆ ಪ್ರೀತಿ ಪ್ರೇಮ ಮಾಡೋದು, ಲವ್ ಮಾಡಿ ಮನೆ ಬಿಟ್ಟು ಓಡೋಗೋದು, ಕದ್ದು ಮುಚ್ಚಿ ಲವ್ ಮಾಡ್ತಾ ಇರೋದು, ಕದ್ದು ಮುಚ್ಚಿ ಅಫೇರು, ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ. ಏಳನೇ ಮನೆ ಸಂಗಾತಿಯ ಮನೆ, ಸೆಕ್ಸ್ನ ಮನೆ, ಲೈಂಗಿಕ ಆಸಕ್ತಿ ಮನೆ, ಪ್ರಣಯದ ಮನೆ, ಕದ್ದು ಮುಚ್ಚಿ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಇಲ್ಲೀಗಲ್ ರಿಲೇಷನ್ಶಿಪ್ಪು, ಅಫೇರು, ಇನ್ನೊಂದು ಮತ್ತೊಂದು, ಈ ಐದನೇ ಮನೆ ಏಳನೇ ಮನೆಗಳು. ಜೊತೆಗೆ ಎಂಟನೇ ಮನೆ ಹನ್ನೆರಡನೇ ಮನೆಗಳು ಸೇರ್ಕಂತು, ಮೂರನೇ ಮನೆಯೂ ಸೇರ್ಕಂತು, ಎರಡನೇ ಮನೆಯೂ ಸೇರ್ಕಂತು ಅಂತಂದಾಗ ಖಂಡಿತವಾಗ್ಲೂ ಇವೆಲ್ಲ ಒಂದು ರಿಲೇಟೆಡ್ಸ್. ಎಸ್ಪೆಷಲಿ ಕಾಲೇಜ್ ಲೈಫ್ನಲ್ಲಿ ಹುಡುಗ ಹುಡುಗಿನ ಲವ್ ಮಾಡ್ತಿರ್ತಾರೆ, ಮನೆಗೆ ಗೊತ್ತಿರಲ್ಲ, ಮೊಬೈಲ ಹಗಲೆಲ್ಲ ಮೊಬೈಲಲ್ಲೇ ಇರ್ತಾರೆ, ಒಂಟಿಯಾಗಿ ರೂಮಲ್ಲೇ ಕೂತ್ಕೊಂಡು ಮೊಬೈಲ್ ಆಪ್ರೇಟ್ ಮಾಡೋದು, ವಾಟ್ಸಪ್ಪಲ್ಲಿ ಚಾಟ್ ಮಾಡೋದು, ಕದ್ದು ಮುಚ್ಚಿ ಫೋನಲ್ಲಿ ಮಾತಾಡೋದು, ಯಾರೋ ಬಂದರು ತಡಿ ಅಂತ ಫೋನ್ ಕಟ್ ಮಾಡಿಬಿಡ್ತಾರೆ, ಮನೆಯಲ್ಲಿ ಇದ್ದಾಗ ಯಾರ ಜೊತೆನೂ ಅಲ್ಲಿ ಮಾತಾಡಲ್ಲ. ಈ ಒಂದು ಫೋನ್ನಲ್ಲಿ ಕದ್ದು ಮುಚ್ಚಿ ವಾಟ್ಸಪ್ ಮಾಡೋದು, ಮೆಸೇಜ್ ಮಾಡೋದು, ಫೋನಲ್ಲಿ ಮಾಡೋದು, ಬ್ಯುಸಿಯಾಗಿರೋದು, ಒಂಟಿಯಾಗಿ ಓಡಾಡೋದು, ಈ ಒಂದು ರಿಲೇಟೆಡ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ಇವೆಲ್ಲ ಯಾಕೆ ಬರುತ್ತೆ ಅಂತಂದರೆ ಈ ಮನೆಗಳು ಈ ಮನೆಗಳು ಬಂದಾಗ ಈ ಒಂದು ರಿಲೇಟೆಡ್ಸ್ಗಳೆಲ್ಲ ಬಂದುಬಿಡುತ್ತೆ. ಹುಷಾರಾಗಿರಬೇಕು. ಯಾವ್ಯಾವ ರಾಶಿ ನಕ್ಷತ್ರದವರಿಗೆ ಅಂತಂದರೆ ಈ ಮೇಷರಾಶಿ ಅಶ್ವಿನಿ ನಕ್ಷತ್ರ, ಈ ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ರೋಹಿಣಿ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ಮಿಥುನ ರಾಶಿ ಮೃಗಶಿರ, ಮಿಥುನ ರಾಶಿ ಆರಿದ್ರ, ಕಟಕ ರಾಶಿ ಆಶ್ಲೇಷ, ಕಟಕ ರಾಶಿ ಪುಷ್ಯ ನಕ್ಷತ್ರ, ಸಿಂಹರಾಶಿ ಪುಬ್ಬ, ಸಿಂಹರಾಶಿ ಮಘ ನಕ್ಷತ್ರ, ಕನ್ಯಾ ರಾಶಿ ಚಿತ್ತ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಧನಸ್ಸು ರಾಶಿ ಪೂರ್ವಾಷಾಢ, ಧನಸ್ಸು ರಾಶಿ ಮೂಲಾ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಕುಂಭರಾಶಿ ಶತಭಿಷ, ಮೀನರಾಶಿ ರೇವತಿ, ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರದವರು. ಎಲ್ರಿಗೂ ಆಗುತ್ತಾ ಹಿಂಗೆ? ದಶಾಭುಕ್ತಿಗಳಲ್ಲಿ ನಡೆದಾಗ, ದಶಾಭುಕ್ತಿ, ಅಂತರ್ಭುಕ್ತಿ, ಪ್ರತ್ಯಂತರ್ಭುಕ್ತಿ ಅಂತ ಹೇಳ್ತೀವಿ. ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಚಂದ್ರ, ರಾಹು, ಬುಧ, ಶುಕ್ರ, ಗುರು, ಶನಿ ಬಂದಾಗ ಈ ಒಂದು ರಿಲೇಟೆಡ್ಸ್ ಉಲ್ಬಣ ಆಗುವ ಚಾನ್ಸಸ್ ಇರುತ್ತೆ. ಎಲ್ರಿಗೂ ಹಿಂಗೆ ಆಗಿಬಿಡುತ್ತೋ ಅಂತ ಇದು ಮಾಡೋಕ್ಕಾಗಲ್ಲ. ಏನಂತಂದರೆ ಇವರಲ್ಲೇ ಅದನ್ನು ಡೈವರ್ಟ್ ಮಾಡ್ಕೊಬೋದು. ಆ ಮನೆಗಳು ಬಂದಾಗ ಇನ್ಫ್ಲೂಯೆನ್ಸ್ ಆಗೋದು ಸಹಜ. ಅದನ್ನು ಹೋಗದಲೇ ಇದ್ದಂಗೆ ಇವರೇ ಡೈವರ್ಟ್ ಮಾಡ್ಕೊಬೋದು. ಆ ಶಕ್ತಿ ಭಗವಂತ ಮನುಷ್ಯನಿಗೆ ಕೊಟ್ಟಿದ್ದಾನೆ. ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ is nothing but I Q ಕೊಟ್ಟಿದ್ದಾನೆ. ಈ ಅಧರ್ಮದ್ದು ಕಡೆ ತುಳಿಬಾರ್ದು, ನ್ಯಾಯವಾಗಿ ನಾವು ಬದುಕಬೋದು ಅಂತ ನಾವು ಮನಸ್ಸು ಮಾಡ್ಕೊಂಡ್ರೆ, ನಮ್ಮಲ್ಲಿ ಒಂದು ಆ ಆಜ್ಞಾಚಕ್ರ ಒಂದು ಓಪನ್ ಮಾಡಿಕೊಂಡ್ರೆ ಮನುಷ್ಯ ಆರಾಮಾಗಿ ಬದುಕ್ಬೋದು. ಯಾವುದೇ ಯಾವುದೇ ರೀತಿ ಈ ಒಂದು ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಇಲ್ಲೀಗಲ್ ರಿಲೇಷನ್ಶಿಪ್ಪು, ಅಫೇರು, ಮದುವೆ ಆಗಿರೋರು ಅಷ್ಟೇ, ಮದುವೆ ಆಗದಿಲ್ದಿರೋರು ಅಷ್ಟೇ, ಹಾಂ ಈ ಒಂದು ರಿಲೇಟೆಡ್ಸ್ಗಳೆಲ್ಲ ಇರುತ್ತೆ. ಈಗ ಈ ದುಡ್ಡು ಕೊಡ್ತೀನಿ, ಸೈಟ್ ಕೊಡಿಸ್ತೀನಿ, ಮನೆ ಕೊಡಿಸ್ತೀನಿ, ಕಾರ್ ಕೊಡಿಸ್ತೀನಿ, ಬಂಗಾರ ಕೊಡಿಸ್ತೀನಿ, ಮಕ್ಕಳಿಗೆಲ್ಲ ಓದಿಸ್ಬಿಡ್ತೀನಿ ಅಂತಂದ್ಬಿಟ್ಟು ಈ ಒಂದು ಎಲ್ಲ ಈ ಕುಮ್ಮಕ್ಕು ಮಾಡ್ತಿರ್ತಾರೆ ಹೆಣ್ಣು ಮಕ್ಕಳಿಗೆ. ಇಂಥವಕ್ಕೆಲ್ಲ ಹೋಗಕ್ಕೆ ಹೋಗ್ಬಿಡಿ.
ಕರೆಕ್ಟಾಗಿ ಚೆನ್ನಾಗಿ ಸುಖವಾಗಿ ಬಾಳ್ರಿ. ಇನ್ನೊಂದು, ಈ ಇವನ್ನೆಲ್ಲ ಮನುಷ್ಯ ಆರಾಮಾಗಿ ಕಂಟ್ರೋಲ್ ಮಾಡ್ಕೊಬೋದು. ಇಂಥವಕ್ಕೆ ಡೈವರ್ಟ್ ಆಗದಿಲ್ದಂಗೆ ಮನುಷ್ಯನಲ್ಲಿ ಆ ಒಂದು ಶಕ್ತಿ ಇರುತ್ತೆ. ಅದನ್ನು ನಾವು ಬೆಳೆಸ್ಕೊಂಡು ಸಿನ್ಸಿಯರಾಗಿ ನ್ಯಾಯವಾಗಿ ಬದುಕ್ಬೋದು ಮನುಷ್ಯ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.